ಎಲ್ಲರಿಗೂ ನಮಸ್ಕಾರ. ಬ್ಲಡ್ ಗ್ರೂಪ್ ತರಗತಿ 8ನೇ ತರಗತಿ, ವಿಷಯ ಕನ್ನಡ, ಭಾಗ 2, ಪಾಠ 5. ಮಕ್ಕಳೇ, ಪಾಠದ ಹೆಸರು ಬ್ಲಡ್ ಗ್ರೂಪ್. ಮಕ್ಕಳೇ, ನಾವು ಹಿಂದಿನ ತರಗತಿಯಲ್ಲಿ ಕವಿಯ ಪರಿಚಯವನ್ನು ನೋಡಿದ್ದೇವೆ ಅಲ್ವಾ? ಜೊತೆಗೆ ಪಾಠದ ವಿವರಣೆಯನ್ನು ಸಹ ನೋಡಿದ್ದೇವೆ. ಏನು ಪಾಠದ ವಿವರಣೆ ಅಂದರೆ, ವೈದ್ಯರು ಕೊಠಡಿಯ ಹೊರಗೆ ಬಂದು ಅರ್ಜೆಂಟಾಗಿ ಓ ನೆಗೆಟಿವ್ ಬ್ಲಡ್ ಬೇಕು ಎಂದು ಹೇಳಿದಾಗ ಅಲ್ಲಿ ನಿಂತಿದ್ದ ಸಿದ್ಲಿಂಗು ಯಾವ ಅಂಗಡಿಯಲ್ಲಿ ಸಿಗ್ತೈತೆ ಬುದ್ಧಿ ಅಂತ ಡಾಕ್ಟರನ್ನು ಕೇಳ್ತಾನೆ. ಆಗ ಡಾಕ್ಟರ್ ಅಂಗಡಿಯಲ್ಲಿ ಅಲ್ಲಪ್ಪ, ರಕ್ತನಿಧಿ ಅಂದರೆ ಬ್ಲಡ್ ಬ್ಯಾಂಕ್ನಿಂದ ನೀವು ತರಬೇಕು, ಬೇಗ ತಗೊಂಡು ಬನ್ನಿ ಅಂತ ಹೇಳ್ತಾಳೆ. ಆಗ ಸಿದ್ಲಿಂಗು ತಲೆಯನ್ನು ಕೆರೆದುಕೊಂಡು ಅಲ್ಲೇ ನಿಂತಿದ್ದ ವೀಣಾಗೆ ಬಂದು ಹೇಳ್ತಾನೆ, ಏನಂತ, ಅಮ್ಮವರೇ ಡಾಕ್ಟರ್ ರಕ್ತ ತರಲಿಕ್ಕೆ ಹೇಳವ್ರೆ ಅಂದಾಗ ವೀಣಾ ಸಮೀಪದಲ್ಲಿದ್ದಂತಹ ಎಲ್ಲ ಬ್ಲಡ್ ಬ್ಯಾಂಕ್ಗಳಿಗೂ ಹೋಗಿ ಬರ್ತಾಳೆ. ಆದರೆ ಬ್ಲಡ್ ಎಲ್ಲಿಯೂ ಸಿಗಲಿಲ್ಲ. ಅವಳು ಆಸ್ಪತ್ರೆಗೆ ವಾಪಸ್ಸಾದಾಗ ಅವಳನ್ನು ಡಾಕ್ಟರ್ ನೋಡಿ, ಏನಮ್ಮ ಟೆನ್ಷನ್ನಲ್ಲಿದ್ದೀಯಾ, ಬ್ಲಡ್ ಅರೇಂಜ್ ಆಯ್ತಲ್ಲ ಅಂತ ಹೇಳ್ತಾರೆ. ಆಗ ಅವಳು ಒಂದು ಸಲ ನಿಟ್ಟುಸಿರನ್ನು ಬಿಟ್ಟು ಕುರ್ಚಿಯ ಮೇಲೆ ಕೂತ್ಕೊಳ್ತಾಳೆ. ಕೂತ್ಕೊಂಡು ಕಣ್ಣು ಮುಚ್ಚಿದಾಗ ಅವಳ ಮನಸ್ಸಿನಲ್ಲಿ ಇನ್ನೊಂದು ಸಾರಿ ತನ್ನ ತಂದೆಗೆ ಫೋನ್ ಮಾಡಬೇಕು ಎಂದು ಅನಿಸುತ್ತದೆ. ಆಗ ಫೋನ್ ಮಾಡಿದಾಗ ಎಲ್ಲ ವಿಷಯವನ್ನು ಅವರ ತಂದೆಗೆ ತಿಳಿಸಿದಳು. ಅಲ್ಲಿಯ ತನಕ ಹಿಂದಿನ ತರಗತಿಯಲ್ಲಿ ಆಗಿತ್ತು ಅಲ್ವಾ ಮಕ್ಕಳೇ? ಈಗ ಮುಂದಿನ ಭಾಗವನ್ನು ನೋಡೋಣ. ವೀಣಾಳ ತಂದೆ ಶ್ರೀನಿವಾಸ ರಾಘವಾಚಾರ್ಯರು ಶ್ರೋತ್ರಿಯರು. ಹಣೆಯಲ್ಲಿ ತಿರುನಾಮ, ಮೇಲುಕೋಟೆ ಕಚ್ಚೆ ಪಂಚೆ, ಜುಟ್ಟು ಮಹಾರಾಜರು ಹೊದಿಸಿದ ಶಾಲು. ಮಕ್ಕಳೇ, ವೀಣಾಳ ತಂದೆ ಹೇಗಿದ್ರು ಅಂತ ಹೇಳಿದ್ರೆ ಅವರ ಪೂರ್ಣ ಹೆಸರು ಶ್ರೀನಿವಾಸ ರಾಘವಾಚಾರ್ಯರು ಶ್ರೋತ್ರಿಯರು ಅವರ ಪೂರ್ಣ ಹೆಸರು. ಅವರು ಹೇಗಿದ್ದರು ಅಂದರೆ ಹಣೆಯಲ್ಲಿ ಒಂದು ಉದ್ದದಾದ ತಿರುನಾಮವನ್ನು ಎಳೆದಿರ್ತಾರೆ. ಜೊತೆಗೆ ಮೇಲುಕೋಟೆಯಲ್ಲಿ ಕಚ್ಚೆ ಪಂಚೆ, ಹಾಗೆ ಅವರು ಕಚ್ಚೆಯನ್ನು ಕಟ್ಕೊಂಡಿರ್ತಾರೆ. ಜೊತೆಗೆ ಜುಟ್ಟನ್ನು ಹಾಕಿಕೊಂಡು ಮೈಸೂರು ಮಹಾರಾಜರು ಹೊದಿಸಿದ ಒಂದು ಶಾಲು ಅವರ ಹೆಗಲ ಮೇಲೆ ಇತ್ತು. ಇದು ಅವರ ಉಡುಪಾಗಿತ್ತು. ಸಾಮಾನ್ಯವಾಗಿ ಇದು ಅವರ ಮಾಮೂಲು ಉಡುಪಾಗಿತ್ತು. ಎರಡೂ ಕೈಯಲ್ಲಿ ಒಟ್ಟು 8 ಉಂಗುರಗಳು, ಕತ್ತಿನಲ್ಲಿ ಹುಲಿ ಉಗುರಿನ ಪದಕದ ಸರ, ಕಿವಿಗೆ ಒಂಟಿ ಧರಿಸಿದ್ದಾರೆ. ಮಕ್ಕಳೇ, ಅವರ ಎರಡೂ ಕೈಗಳಲ್ಲಿ 8 ಉಂಗುರಗಳಿದ್ದವು. ಜೊತೆಗೆ ಅವರ ಕತ್ತಿನಲ್ಲಿ ಹುಲಿ ಉಗುರಿನಿಂದ ಮಾಡಿಸಿದಂಥ ಪದಕದ ಆಕಾರದ ಒಂದು ಸರ ಇತ್ತು. ಜೊತೆಗೆ ಅವರ ಕಿವಿಯಲ್ಲಿ ಒಂಟಿ ಧರಿಸಿದ್ದರು, ಅಂದರೆ ಗುಂಡಾಗಿರುವಂತಹ ಓಲೆಯನ್ನು ಅವರು ಧರಿಸಿದ್ದರು. ಜನ ಅವರ ಹೆಸರಿನ ಮುಂದೆ ವೇದಬ್ರಹ್ಮ ಎಂದು ಸೇರಿಸಿ ಹೇಳುತ್ತಾರೆ. ಮಕ್ಕಳೇ, ಅವರನ್ನು ಕರೀಬೇಕಾದರೆ ಜನ ಅವರ ಹೆಸರ ಮುಂದೆ ಅಂದರೆ ಶ್ರೀನಿವಾಸ ರಾಘವಾಚಾರ್ಯರು ಶ್ರೋತ್ರಿ ವೇದಬ್ರಹ್ಮನವರು ಅಂತ ಅವರ ಹೆಸರಿನ ಮುಂದೆ ವೇದಬ್ರಹ್ಮ ಎಂದು ಸೇರಿಸಿ ಹೇಳುತ್ತಿದ್ದರು. ಆ ಸಂಸ್ಕೃತ ವಿದ್ವಾಂಸರಿಗೆ ಶ್ರಾವಣ ಮಾಸ ಬಂತೆಂದರೆ ಬಿಡವಿಲ್ಲದಷ್ಟು ಉಪನ್ಯಾಸಗಳು. ಇವರು ಸಂಸ್ಕೃತ ವಿದ್ವಾಂಸರು. ವಿದ್ವಾಂಸರಂದರೆ ಎಲ್ಲವನ್ನ ಬಲ್ಲವರಾಗಿದ್ದರು. ಆಗ ಇವರನ್ನು ಸಂಸ್ಕೃತ ವಿದ್ವಾಂಸರು ಎಂದು ಕರೆಯುತ್ತಿದ್ದರು. ಇವರಿಗೆ ಶ್ರಾವಣ ಮಾಸ ಬಂತೆಂದರೆ ಎಲ್ಲ ಇವರಿಗೆ ಬಿಡುವಿಲ್ಲದಷ್ಟು ಉಪನ್ಯಾಸಗಳು. ಉಪನ್ಯಾಸಗಳಂತ ಹೇಳಿದ್ರೆ ದೇವರ ಬಗ್ಗೆ ಹೇಳುವಂಥದ್ದು, ಉಪನ್ಯಾಸಗಳನ್ನು ಮಾಡುವಂಥದ್ದು. ಅವರಿಗೆ ಶ್ರಾವಣ ಮಾಸದಲ್ಲಿ ಆದಷ್ಟು ಬಿಡುವಿಲ್ಲದಷ್ಟು ಉಪನ್ಯಾಸಗಳನ್ನು ಇವರು ಮಾಡುತ್ತಿದ್ದರು. ಅವರನ್ನು ಕಂಡವರೆಲ್ಲ ದೇವರನ್ನು ಕಂಡಂತೆ ಶಿರಬಾಗಿ ನಮಸ್ಕರಿಸುತ್ತಾರೆ. ಮಡಿವಂತಿಕೆಯ ಸಂಪ್ರದಾಯ ರಕ್ತಗತವಾಗಿ ಬಂದಿದೆ. ಯಾವುದೋ ಕಾರ್ಯಕ್ರಮಕ್ಕೆ ಬಾಂಬೆಗೆ ತೆರಳಿದ್ದಾರೆ. ನೋಡಿ, ಆತನನ್ನು ಅಂದರೆ ಶ್ರೀನಿವಾಸ ರಾಘವಾಚಾರ್ಯ ಶ್ರೋತ್ರಿಯರನ್ನು ನೋಡಿದ ತಕ್ಷಣ ಅವರು ಎಲ್ಲರಿಗೂ ಸಹ ದೇವರಂತೆ ಕಾಣುತ್ತಿದ್ದರು. ಯಾವಾಗ ದೇವರಂತೆ ಕಾಣುತ್ತಿದ್ದರೋ ಎಲ್ಲರೂ ಸಹ ಅವರಿಗೆ ಶಿರಬಾಗಿ ಅಂದರೆ ತಲೆಯನ್ನು ಬಗ್ಗಿಸಿ ನಮಸ್ಕಾರವನ್ನು ಮಾಡುತ್ತಿದ್ದರು. ಜೊತೆಗೆ ಇವರು ತುಂಬ ಮಡಿವಂತಿಕೆಯ ಸಂಪ್ರದಾಯ ರಕ್ತಗತವಾಗಿ ಬಂದಿತ್ತು. ಆದ್ದರಿಂದ ಆ ಒಂದು ಸಮಯದಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಅಂದರೆ ಇವರು ಉಪನ್ಯಾಸ ಒಂದು ಶ್ರಾವಣ ಮಾಸದಲ್ಲಿ ಬಿಡವಿಲ್ಲದಷ್ಟು ಉಪನ್ಯಾಸಗಳಿದ್ದವಲ್ವ, ಹಾಗಾಗಿ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಅವರು ಎಲ್ಲಿಗೆ ಹೋಗಿದ್ದರು ಅಂದರೆ ಬಾಂಬೆಗೆ ತೆರಳಿದ್ದರು. ತೆರಳಿದ್ದರು ಅಂದರೆ ಹೋಗಿದ್ದರು ಎಂದರ್ಥ. ಮನೆಯಲ್ಲಿ ಹೆಂಡತಿ ಅಂಡಾಳಮ್ಮ, ಮಗಳು ವೀಣಾ, ಜೊತೆಗೆ ಮನೆ ಆಳು ಸಿದ್ಲಿಂಗು ಇದ್ದಾರೆ. ಸಿದ್ಲಿಂಗುಗಾಗಿ ಮನೆಯ ಹಿಂಭಾಗದಲ್ಲಿ ಒಂದು ಕೊಠಡಿ ಇದೆ. ಮಕ್ಕಳೇ, ಅವರ ಹೆಂಡತಿಯಾದಂತಹ, ಯಾರ ಹೆಂಡತಿ? ಶ್ರೀನಿವಾಸ ರಾಘವಾಚಾರ್ಯರು ಶ್ರೋತ್ರಿಯವರ ಹೆಂಡತಿ.
ಅವರ ಹೆಂಡತಿಯ ಹೆಸರು ಆಂಡಾಳಮ್ಮ ಮತ್ತು ಅವರ ಮಗಳ ಹೆಸರು ವೀಣಾ. ಜೊತೆಗೆ ಅವರ ಮನೆಯಲ್ಲಿ ಆಳು ಅಂದರೆ ಅವರ ಮನೆಯಲ್ಲಿ ಕೆಲಸ ಮಾಡುವವರನ್ನು ನಾವು ಆಳು ಅಂತ ಕರೆಯಬಹುದು. ಅವರ ಮನೆಯ ಆಳು ಸಿದ್ಲಿಂಗ್. ಈಗ ಅರ್ಥ ಆಯ್ತಲ್ವಾ? ಸಿದ್ಲಿಂಗು. ಅವರ ಮನೆಯಲ್ಲಿ ಮೂರು ಜನ ಇದ್ದಾರೆ. ಒಂದು ಆಂಡಾಳಮ್ಮ, ವೀಣಾ ಮತ್ತು ಸಿದ್ಲಿಂಗ್. ಸಿದ್ಲಿಂಗುಗಾಗಿ ಮನೆಯ ಹಿಂಭಾಗದಲ್ಲಿ ಒಂದು ಕೊಠಡಿ ಇದೆ. ಸಿದ್ಲಿಂಗು ಅಂದರೆ ಮನೆಯ ಆಳು. ಅವನಿಗಾಗಿ ಮನೆಯ ಹಿಂಭಾಗ ಅಂದರೆ ಹಿಂದುಗಡೆ, ಹಿಂಭಾಗದಲ್ಲಿ ಅವನಿಗಾಗಿಯೇ, ಸಿದ್ಲಿಂಗುಗಾಗಿಯೇ ಒಂದು ಕೊಠಡಿ ಇತ್ತು. ಕರೆದಾಗ ಬಂದು ಕೈಕಟ್ಟಿ ಬಗ್ಗಿ ನಿಲ್ಲುತ್ತಾನೆ. ಒಂದು ದಿನ ಬೆಳಗ್ಗೆ ಮಾಮೂಲಿನಂತೆ ಆಂಡಾಳಮ್ಮ ಅಡ್ಡಾಡಿ ಬರಲು ನಡೆದರು. ಪ್ರತಿದಿನ ಅರ್ಧ ಗಂಟೆ ವಾಕ್ ಮಾಡಬೇಕೆಂಬುದು ಡಾಕ್ಟರರ ಸಲಹೆ. ನೋಡಿ, ಯಾವಾಗ ಸಿದ್ಲಿಂಗು ಅಂತ ಕರೆದಾಗ ಅವನು ಬಂದು ಕೈ ಕಟ್ಟಿ ತಲೆಯನ್ನು ಬಗ್ಗಿಸಿ ಕೇಳ್ತಿದ್ರು. ಈಗಲೂ ಸಹ ಕೆಲವೊಂದು ಕಡೆ ಈ ಪದ್ಧತಿ ಇದೆ. ಆದರೆ ಹಿಂದಿನ ಕಾಲದಲ್ಲಿ ಇದು ಯಥೇಚ್ಛವಾಗಿತ್ತು. ಆಗ ಆ ಮನೆಯ ಆಳನ್ನು ಕರೆದಾಗ ಓಡಿ ಬಂದು ತಲೆ ಬಗ್ಗಿಸಿ ನಿಲ್ಲುವಂಥದ್ದು. ಒಂದು ದಿನ ಬೆಳಗ್ಗೆ ಮಾಮೂಲಿನಂತೆ ಅಂದರೆ ಸಾಮಾನ್ಯವಾಗಿ ಆಂಡಾಳಮ್ಮ ಅಡ್ಡಾಡಿ ಬರಲು, ವಾಕ್ ಮಾಡಲು ಹೋಗ್ತಾರೆ. ಒಂದು ಅವರ ವಿಶ್ರಾಂತಿಗಾಗಿ ವಾಕ್ ಮಾಡಲು ಬೆಳಗ್ಗೆ ಎದ್ದು ಹೋಗ್ತಾರೆ. ಪ್ರತಿದಿನ ಅರ್ಧ ಗಂಟೆ ವಾಕ್ ಮಾಡಬೇಕೆಂಬುದು ಡಾಕ್ಟರರ ಸಲಹೆ. ಡಾಕ್ಟರ್ ಹೇಳಿರ್ತಾರೆ ಅವರಿಗೆ, ನೀವು ಪ್ರತಿದಿನ ಅರ್ಧ ಗಂಟೆ ವಾಕ್ ಮಾಡಬೇಕು ಅಂತ ಹೇಳಿರ್ತಾರೆ. ಇದು ಡಾಕ್ಟರ ಸಲಹೆ ಆಗಿತ್ತು. ಇನ್ನು ಈ ಭಾಗದಲ್ಲಿ ನಾವು ತಿಳಿದುಕೊಂಡಂತಹ ಮುಖ್ಯ ಅಂಶಗಳು ಅಂದರೆ ಮಕ್ಕಳೇ, ಪಾಠದ ಹೆಸರನ್ನು ತಿಳ್ಕೊಂಡಿದ್ದೇವೆ, ಜೊತೆಗೆ ಪಾಠದ ವಿವರಣೆ ಬಗ್ಗೆ ನಾವು ಈ ಭಾಗದಲ್ಲಿ ತಿಳಿದುಕೊಂಡಿದ್ದೇವೆ. ಇನ್ನು ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ 1, ವೀಣಾಳ ತಂದೆಯ ಹೆಸರೇನು? ಪ್ರಶ್ನೆ 2, ಶ್ರೀನಿವಾಸ ರಾಘವಾಚಾರ್ಯರ ಉಡುಪು ಹೇಗಿತ್ತು? ಪ್ರಶ್ನೆ 3, ವೇದ ಬ್ರಹ್ಮ ಎಂದು ಯಾರನ್ನು ಕರೆಯುತ್ತಾರೆ? ಪ್ರಶ್ನೆ 4, ಶ್ರೀನಿವಾಸ ರಾಘವಾಚಾರ್ಯರು ಯಾವ ಮಾಸದಲ್ಲಿ ಉಪನ್ಯಾಸಗಳನ್ನು ಮಾಡುತ್ತಿದ್ದರು? ಮಕ್ಕಳೇ, ಈ ಎಲ್ಲ ಪ್ರಶ್ನೆಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ನೀವೇ ಸ್ವತಃ ಉತ್ತರಗಳನ್ನು ಹುಡುಕಿ ಬರೆದುಕೊಳ್ಳಬೇಕು. ಎಲ್ಲರಿಗೂ ಧನ್ಯವಾದಗಳು.